ಇತ್ತ ಉತ್ತರಪ್ರದೇಶದಲ್ಲಿ india ಒಕ್ಕೂಟ ಮುನ್ನಡೆಯನ್ನ ಸಾಧಿಸಿದೆ. NDA ಹಿನ್ನಡೆ ಹಿನ್ನೆಲೆ ಸಭೆ ಕರೆದ ಯೋಗಿ ಆದಿತ್ಯನಾಥ್ NDA ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಂತೆ ಯೋಗಿ ಆದಿತ್ಯನಾಥ್ ಸಭೆಯನ್ನ ಕರೆದಿದ್ದಾರೆ. ಎಸ್ಪಿ ಮೂವತ್ತೈದು, congress ಆರು ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸ್ಕೊಳ್ತಾ ಇದೆ. ಹಾಗಾಗಿ ಇದೇ ಮುನ್ನಡೆ ಕಾಯ್ದುಕೊಂಡು ಬರ್ತಾ ಇರೋದ್ರಿಂದ ಸದ್ಯಕ್ಕೆ ಈಗ ಯೋಗಿ ಆದಿತ್ಯನಾಥ್ ಅವರು ಸಭೆಯನ್ನ ಕರೆದಿದ್ದಾರೆ. ಏನ್ ಮಾಡಬಹುದು, ಅಕಸ್ಮಾತ್ ಸೋತಿದ್ದೆ ಆದ್ರೆ, ಗೆಲುವಿನ ಅಂತರ ಕಡಿಮೆ ಆದ್ರೆ ಏನೆಲ್ಲ ಮಾಡ್ಬೋದು ಅಂತ. ಎನ್ ಡಿ ಎಗೆ ಭಾರಿ ಹಿನ್ನಡೆ ಆಗ್ತಾ ಇರೋದ್ರಿಂದ ಒಟ್ಟು india ಕೂಟ ನಲವತ್ತೊಂದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. NDA ಕೂಟ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆ ಸಾಧಿಸ್ಕೊಂಡು ಹೋಗ್ತಾ ಇದೆ. ಹೀಗಾಗಿ ಯೋಗಿ ಆದಿತ್ಯನಾಥ್ ಅವರಿಗೆ ಒಂದ್ ರೀತಿ ಎದೆಯಲ್ಲಿ ಡವ ಡವ ಶುರುವಾಗಿದೆ. ಎನ್ ಡಿ ಎಗೆ ಹಿನ್ನಡೆ ಆಗ್ತಾ ಇರೋದ್ರಿಂದ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಸಭೆಯನ್ನ ಕರೆದಿದ್ದಾರೆ. ಸೋಲಿನ ಪರಾಮರ್ಶೆ ಕುರಿತು ಯೋಗಿ ಆದಿತ್ಯನಾಥ್ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಈ ಮೀಟಿಂಗ್ ನಲ್ಲಿ ಯಾಕೆ ಸೋಲಾಗಬಹುದು, ಈಗಾಗ್ಲೇ ಗೆಲುವಿನ ಅಂತರ ಅವ್ರಿಗೆ ಹೆಚ್ಚಾಗ್ತಾ ಇದೆ ಅಂದ್ರೆ ಇವರಿಗೆ ಶುರುವಾಗಿದೆ ಡವ ಡವ, ಸೋತಿದ್ದೆ ಆದ್ರೆ ಯಾಕೆ ಸೋತ್ವಿ ಅನ್ನುವಂಥದ್ರ ಬಗ್ಗೆ ಪರಾಮರ್ಶೆ ಮಾಡೋದಕ್ಕೆ ಅಂತ ಸಿಎಂ ಯೋಗಿ ಯೋಗಿ ಆದಿತ್ಯನಾಥ್ ಸಭೆಯನ್ನ ಕರೆದಿದ್ದಾರೆ. ಒಟ್ಟು india ಕೂಟ ನಲವತ್ತೊಂದು ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸ್ತಾ ಇರುವಂತದ್ದು. NDA ಕೂಟ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆ. ಅಂದ್ರೆ ಅಲ್ಲಿ ಮೂವತ್ತೆಂಟು ನಲವತ್ತೊಂದು ಒಟ್ಟು ಮೂರು ಕ್ಷೇತ್ರಗಳಲ್ಲಿ ಈಗಾಗಲೇ ಹೆಚ್ಚು ಅಂತರವನ್ನ ಕಾಪಾಡ್ಕೊಂಡು ಬಂದಿರುವಂತಹ india ಒಕ್ಕೂಟ ಏನಿದೆ, ಹಾಗಾದ್ರೆ india ಒಕ್ಕೂಟ ಗೆಲ್ಲೋದಾದ್ರೂ ಯಾಕೆ? ಯೋಗಿ ಆದಿತ್ಯನಾಥ್ ಅವರು ಬುಲ್ಡೋಸರ್ ಬಾಬಾ ಅಂತಾನೆ ಫೇಮಸ್ ಆಗಿದ್ರು. ಯೋಗಿ ಆದಿತ್ಯನಾಥ್ ಅವರ ರಾಜಕೀಯ ಆಡಳಿತಕ್ಕೆ ಸಾಕಷ್ಟು ಮನ್ನಣೆ ಕೂಡ ಸಿಗ್ತಾ ಇತ್ತು. ಅದ್ರ ನಡುವೆ ಅವರ ವಿರೋಧಿ ಅಲೆ ಏನಾದ್ರೂ ಕಾಣದೆ ಈಗ ಈ ಎಲೆಕ್ಷನ್ ನಲ್ಲಿ ಕಾಣಿಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿನೇ ಹುಟ್ಕೊಳ್ಳುತ್ತೆ. ಹಾಗಾಗಿ ಸೋಲಿನ ಪರಾಮರ್ಶೆಗೋಸ್ಕರ ಈಗ ಯೋಗಿ ಆದಿತ್ಯನಾಥ್ ಅವರು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಆಗ್ಬೋದು ಅನ್ನೋದನ್ನ ಕೂಡ ನೋಡ್ಬೇಕಾಗುತ್ತೆ. ಯೋಗಿ ಆದಿತ್ಯನಾಥ್ ಅವರು ಸೋಲೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗ್ಬೋದು. ಯೋಗಿ ಆದಿತ್ಯನಾಥ್ ಅವರ ಈ ಸಭೆಯಲ್ಲಿ ಯಾಕೆ ಸೋಲ್ತಾ ಇದ್ದೀವಿ, ಏ ಎಷ್ಟೊಂದೆಲ್ಲ ಯೋಜನೆಗಳನ್ನ ಕೊಟ್ವಿ, ಜನರಿಗೆ ಪ್ರಚಾರವನ್ನ ಮಾಡಿದ್ವಿ, ಬುಲ್ಡೋಸರ್ ಬಾಬಾ ಅಂತಾನೆ ಫೇಮಸ್ ಆಗಿದ್ವಿ, ಹಾಗಿದ್ದು ಕೂಡ bjp ಅಲೆ ಯಾಕೆ ಕಡಿಮೆ ಆಯ್ತು ಅನ್ನುವಂಥ ಪ್ರಶ್ನೆ ಹುಟ್ಕೊಂಡ್ರು ಹುಟ್ಕೊಂಡಿರ್ಬೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸೋಲಿನ ಪರಾಮರ್ಶೆ ಮಾಡೋದಕ್ಕೆ ಯೋಗಿ ಆದಿತ್ಯನಾಥ್ ಅವರು ಮೀಟಿಂಗ್ ಕರೆದಿದ್ದಾರೆ. ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿಯಾಗಿದ್ದಾರೆ ಪವನ್ ಕಲ್ಯಾಣ್ ಅವರು. ಈಗಾಗಲೇ ಚಂದ್ರಬಾಬು ನಾಯ್ಡು ಅವರಿಗೆ ಭರ್ಜರಿ ಗೆಲುವು ಸಿಕ್ಕಿದೆ ಟಿಡಿಪಿಗೆ. ಚಂದ್ರಬಾಬು ನಾಯ್ಡು ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮುಂಬರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾತುಕತೆ ನಡೆಸೋದಕ್ಕೆ ಅಂತ ಪವನ್ ಕಲ್ಯಾಣ್ ಅವರು ಟಿಡಿಪಿ ಭಾರಿ ಗೆಲುವನ್ನ ಸಾಧಿಸಿದೆಯಲ್ಲ, ಅದ್ರ ಬಗ್ಗೆ ಇರ್ಬೋದು, ಮುಂದಾಗುವಂತ ರಾಜಕೀಯ ಬೆಳವಣಿಗೆಗಳೇನು ಅದೆಲ್ಲದ್ರ ಬಗ್ಗೆ ಕೂಡ ಚಂದ್ರಬಾಬು ನಾಯ್ಡು ಅವರ ನಿವಾಸದಲ್ಲಿ ಚರ್ಚೆ ಮಾಡೋದಕ್ಕೆ ಅಂತ ಪವನ್ ಕಲ್ಯಾಣ್ ಅವರು ಮುಂದಾಗ್ತಾ ಇದ್ದಾರೆ. ಈ ಒಂದು ಮೀಟಿಂಗ್ ನಲ್ಲೂ ಕೂಡ ಒಂದಷ್ಟು ಚರ್ಚೆ ಆಗ್ಬೋದು. ಈಗಾಗಲೇ ಚಂದ್ರಬಾಬು ನಾಯ್ಡು ಅವರಿಗೆ bjp ಯಿಂದ ಬಿಗ್ ಆಫರ್ ಕೂಡ ಬಂದಿದೆ. ಯಾಕೆಂದ್ರೆ ಎನ್ ಡಿ ಎ ಭಾಗವಾಗಿರುವಂತಹ ನೀವು ಟಿಡಿಪಿ ಇಂದ ಟಿಡಿಪಿ, ಎನ್ ಡಿ ಎ, ಅದೇ ರೀತಿಯಾಗಿ ಜನಸೇನಾ, ಈ ಮೂರೂ ಪಕ್ಷಗಳು ಕೂಡ ಒಕ್ಕೂಟವನ್ನ ನಡೆಸ್ಕೊಂಡು ಈ ಚುನಾವಣೆಯನ್ನ ಫೇಸ್ ಮಾಡಿದ್ದು. ಆದ್ರೆ ನೂರ ಒಂಬತ್ತು ಕ್ಷೇ ಕ್ಷೇತ್ರಗಳಲ್ಲಿ ಟಿಡಿಪಿನ ಗೆಲುವನ್ನ ಕಂಡುಕೊಂಡಿದೆ, ಭರ್ಜರಿ ಗೆಲುವನ್ನ. ಹಾಗಾಗಿ ಸಪರೇಟ್ ಆಗಿದ್ರು ಕೂಡ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಎಂಬತ್ತೆಂಟು ಮ್ಯಾಜಿಕ್ ನಂಬರ್ ಅಂದ್ರೆ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಇನ್ನು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇಪ್ಪತ್ತೊಂದು ಕ್ಷೇತ್ರಗಳನ್ನ ಗೆದ್ಕೊಂಡಿರುವಂತದ್ದು. ಹಾಗಾಗಿ ಸಪರೇಟ್ ಆಗಿ ಇಂಡಿವಿಜುವಲ್ ಆಗು ಕೂಡ ಸರ್ಕಾರವನ್ನ ಮಾಡ್ಬೋದು. ಚಂದ್ರಬಾಬು ನಾಯ್ಡು ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಅದೇ ರೀತಿಯಾಗಿ ಪವನ್ ಕಲ್ಯಾಣ್ ಅವರು ಡಿ ಸಿ ಎಂ ಆಗ್ತಾರೆ ಅನ್ನುವಂಥ ಚರ್ಚೆ. ಜೂನ್ ಒಂಬತ್ತನೇ ತಾರೀಕು ಚುನಾವಣಾ ಜೂನ್ ಒಂಬತ್ತನೇ ತಾರೀಕು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಾಧ್ಯತೆ ಕೂಡ ಇದೆ. ಇವೆಲ್ಲ ಚರ್ಚೆಗಳ ಬಗ್ಗೆ ಮುಂದಾಗುವಂತ ಡೆವಲಪ್ಮೆಂಟ್ಸ್ ಏನು ಅಂತ ಅದ್ರ ಬಗ್ಗೆ ಮಾಹಿತಿಯನ್ನ ಇಬ್ರು ಕೂಡ ಪರಸ್ಪರ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಅಂತ ಭೇಟಿ ಆಗ್ತಾ ಇರ್ಬೋದು. ಪವನ್ ಕಲ್ಯಾಣ್ ಅವರು ಈಗಾಗ್ಲೇ ಟಿಡಿಪಿಯ ಅದೇ ರೀತಿಯಾಗಿ ಭರ್ಜರಿ ಗೆಲುವನ್ನ ಸಾಧಿಸಿ ಒಳ್ಳೆಯ ನಗುವಿನ ಅಲೆಯಲ್ಲಿ ಇರುವಂತಹ ಚಂದ್ರಬಾಬು ನಾಯ್ಡು ಅವರ ನಿವಾಸಕ್ಕೇನೆ ಹೋಗಿ ಈಗ ಪವನ್ ಕಲ್ಯಾಣ್ ಅವರು ಅವರನ್ನ ಭೇಟಿ ಮಾಡುವ ಮೂಲಕ ಮುಂದೇನ್ ಮಾಡಬಹುದು, ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಚಂದ್ರಬಾಬು ನಾಯ್ಡು ಅಂತ ಅಂದ್ರೆ ಡಿ ಸಿ ಎಂ ಆಗಿ ಅಂದ್ರೆ ಉಪಮುಖ್ಯಮಂತ್ರಿಯಾಗಿ ಪವನ್ ಕಲ್ಯಾಣ್ ಅವರು ಕೂಡ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅನ್ನುವಂಥದ್ದು ಒಂದ್ ರೀತಿ ನಿಚ್ಚಳ ಆಗಿದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇಬ್ರು ಕೂಡ ಮಾತುಕತೆಯನ್ನ ಆಡೋದಕ್ಕೆ ಅಂತ ಪವನ್ ಕಲ್ಯಾಣ್ ಅವರು ಈಗ ಚಂದ್ರಬಾಬು ನಾಯ್ಡು ಅವರ ನಿವಾಸಕ್ಕೆ ತೆರಳಿ ಚರ್ಚೆಯನ್ನ ಮಾಡ್ತಾರೆ. ಏನೆಲ್ಲ ಆಗುತ್ತೆ ಮುಂದಿನ ಡೆವಲಪ್ಮೆಂಟ್ಸ್ ಅಂತ. bjp ಯಿಂದ ಚಂದ್ರಬಾಬು ನಾಯ್ಡು ಅವ್ರಿಗೆ ಬಿಗ್ ಆಫರ್ ಬಂದಿದೆ. ಅದೇ ರೀತಿಯಾಗಿ ಈಗ ಅವರು ಗೆದ್ಕೊಂಡಿರುವಂತಹ ಕ್ಷೇತ್ರಗಳೇನಿದ್ದಾವೆ, ಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ಏನೇನ್ ಸ್ಥಾನ, ಅದೇ ರೀತಿಯಾಗಿ ಸಂಸದರು ಇರ್ಬೋದು, ಸಂಸದರ ಅಭಿಪ್ರಾಯ ಇರ್ಬೋದು, ಇವರು ಅಕಸ್ಮಾತ್ ಎನ್ ಡಿ ಎ ಭಾಗವಾಗಬೇಕು ಅಂತ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಚರ್ಚೆ ಮಾಡ್ಬೋದು, ಎನ್ ಡಿ ಎ ಭಾಗ ಆಗ್ಬೇಕಾ ಬೇಡ್ವಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲ ಕೂಡ ಇದ್ದಾವೆ. ಅದೆಲ್ಲವನ್ನ ದೂ ದೂರ ಮಾಡಿಕೊಂಡು ಒಂದು ಸರಿಯಾದ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಅಂತ ಅಂದ್ರೆ ಮುಂಬರುವಂತಹ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿರುವಂತಹ ಚಂದ್ರಬಾಬು ನಾಯ್ಡು ಇರ್ಬೋದು, ಅದೇ ರೀತಿಯಾಗಿ ಪವನ್ ಕಲ್ಯಾಣ್ ಇಬ್ರು ಕೂಡ ಮಹತ್ವದ ಚರ್ಚೆಗೆ ಮುಂದಾಗ್ತಾ ಇದ್ದಾರೆ. ಈ ಚರ್ಚೆಯಲ್ಲಿ ಏನೆಲ್ಲ ವಿಚಾರಗಳು ಮುನ್ನೆಲೆಗೆ ಬರ್ಬೋದು, ಏನ್ ತೀರ್ಮಾನವನ್ನ ತೆಗೆದುಕೊಳ್ಬೋದು, ಅದೆಲ್ಲದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ.
ಎಸ್, ಈಗಾಗಲೇ ಭರ್ಜರಿ ಗೆಲುವು. ವಿಧಾನಸಭಾ ಚುನಾವಣೆ ಹಾಗೂ ಲೋಕಸಭಾ ಚುನಾವಣೆ ಎರಡರಲ್ಲೂ ಕೂಡ ದಿಗ್ವಿಜಯದ ಹಾರವನ್ನ ತೆಗೆದುಕೊಂಡಿರುವಂತಹ ಟಿಡಿಪಿ ಏನಿದೆ, ಒಂದಷ್ಟು ರಾಜಕೀಯ ಬದಲಾವಣೆಗಳು ಮುಂದೆ ಆಗ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದ್ ರೀತಿಯಾಗಿ ಚರ್ಚೆ ಮಾಡಬೇಕಾಗತ್ತೆ. ಮುಖ್ಯಮಂತ್ರಿಯಾಗಿ ಚಂದ್ರಬಾಬು ನಾಯ್ಡು ಅವರು, ಉಪಮುಖ್ಯಮಂತ್ರಿಯಾಗಿ ಪವನ್ ಕಲ್ಯಾಣ್ ಅವರು ಅಧಿಕಾರವನ್ನ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದೇ ಆದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆಗಳು, ಅವರಿಗೆ ಬಂದಿರುವಂತಹ ಬಹುಮತ ಇರ್ಬೋದು, ಅದೇ ರೀತಿಯಾಗಿ ಅವರಿಗೆ ಯಾವೆಲ್ಲ ಪಕ್ಷಗಳಿಂದ ಯಾವೆಲ್ಲ ಶಾಸಕರಿಂದ ಬೆಂಬಲ ಸಿಕ್ಕಿತ್ತು ಅದ್ರ ಬಗ್ಗೆ ಇರ್ಬೋದು, ಇದೆಲ್ಲದ್ರ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸೋದಕ್ಕಿಂತ ಇಬ್ರು ಕೂಡ ಭೇಟಿ ಆಗ್ತಾ ಇರುವಂತದ್ದು. ಒಂದ್ ರೀತಿಯಾಗಿ ಜಗನ್ಮೋಹನ್ ರೆಡ್ಡಿ ಅವರನ್ನ ಸೋಲ್ಸಿ ಈಗ ಅಧಿಕಾರದ ಗದ್ದುಗೆಯನ್ನ ಏರೋದಕ್ಕೆ ಅಂತ ಚಂದ್ರಬಾಬು ನಾಯ್ಡು ಅವರು ಹೊರಟಿರುವಂತದ್ದು. ಸತತ ನಾಲ್ಕನೇ ಬಾರಿಗೆ ಗೆಲುವನ್ನ, ಅಂದ್ರೆ ನಾಲ್ಕನೇ ಬಾರಿ ಈಗ ಸಿಎಂ ಆಗಿ ಅಧಿಕಾರ ಸ್ವೀಕರಿಸೋದಕ್ಕೆ ಅಂತ ಚಂದ್ರಬಾಬು ನಾಯ್ಡು ಅವರು ಸಜ್ಜಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅದೇ ರೀತಿಯಾಗಿ ಲೋಕ ತೀರ್ಪು ಕೂಡ ಇವತ್ತು ಬಂದಿದೆಯಲ್ಲ, ಅದಕ್ಕೆ ಆ ವಿಚಾರಕ್ಕೆ ಸಂಬಂಧಿಸಿದಂತೆ ಎಲ್ಲವನ್ನ ಕೂಡ ಇವತ್ತು ಕೂಲಂಕುಷವಾಗಿ ಚಂದ್ರಬಾಬು ನಾಯ್ಡು ಮತ್ತೆ ಪವನ್ ಕಲ್ಯಾಣ್ ಇಬ್ರು ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಇಲ್ಲಿ ತ್ರಿಕೋನ ಸ್ಪರ್ಧೆ ಇತ್ತು, Y S R C P ಇರ್ಬೋದು, india ಒಕ್ಕೂಟ, NDA ಸೇರಿದಂತೆ ಆ ಮೂರು ಪಕ್ಷಗಳನ್ನು ಕೂಡ ಹಿಮ್ಮೆಟ್ಟಿಸಿ ಗೆದ್ದಿರುವಂತದ್ದು ಟಿಡಿಪಿ. ಹಾಗಾಗಿ ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಗೆದ್ದಿದ್ದಾರೋ ಮುಂಬರುವಂತಹ ದಿನಗಳಲ್ಲಿ ಹೇಗೆ ಅದೆಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ಬೇಕಾಗುತ್ತೆ, ಮುಖ್ಯಮಂತ್ರಿಯಾಗಿ ಚಂದ್ರಬಾಬು ನಾಯ್ಡು ಅವರು ಅಧಿಕಾರ ಸ್ವೀಕರಿಸಿದ ಮೇಲೆ ಏನೆಲ್ಲ ಸವಾಲುಗಳು ಬರ್ತಾವೆ, ಉಪಮುಖ್ಯಮಂತ್ರಿಯಾಗಿ ಪವನ್ ಕಲ್ಯಾಣ್ ಅವರು ಪ್ರಮಾಣ ವಚನ ಸ್ವೀಕರಿಸಿದ ಮೇಲೆ ಏನೆಲ್ಲ ಸವಾಲುಗಳು ಬರ್ಬೋದು, ಅವೆಲ್ಲವನ್ನು ಕೂಡ ಹೇಗೆ ಫೇಸ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಇರ್ಬೋದು. ಮೊದಲನೇದಾಗಿ ಪ್ರಮಾಣ ವಚನ ಸ್ವೀಕರಿಸೋದು ಜೂನ್ ಒಂಬತ್ತನೇ ತಾರೀಕಂತ ಹೇಳಲಾಗ್ತಾ ಇದೆಯಲ್ಲ, ಅದರ ಸಿದ್ಧತೆ ಬಗ್ಗೆ ಕೂಡ ಮಾತನಾಡ್ಬೋದು. ಈ ಒಂದು ಸಭೆಯಲ್ಲಿ ಇಬ್ರು ಕೂಡ ಮಾತುಕತೆಯನ್ನ ಆಡುವಂತ ನಿಟ್ಟಿನಲ್ಲಿ ಈಗ ಪವನ್ ಕಲ್ಯಾಣ್ ಅವರು ಚಂದ್ರಬಾಬು ನಾಯ್ಡು ಅವರ ನಿವಾಸಕ್ಕೆ ಬಂದಿರುವಂತದ್ದು. ಅಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಹೋಗುತ್ತೆ. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಇರ್ಬೋದು, ಪ್ರಮಾಣ ವಚನ ಸ್ವೀಕಾರ, ಅದಾದ ಬಳಿಕ.